ಆತ್ಮೀಯ ಶಿಕ್ಷಕ ಬಂಧುಗಳೇ, ಜ್ಞಾನ ಜಗತ್ತನ್ನು ಆಳುತ್ತದೆ ಎನ್ನುವ ಒಂದು ನಾಣ್ಣುಡಿ ಇದೆ. ಅಂದರೆ ಜ್ಞಾನಕ್ಕೆ ಅಂತಹ ಅದ್ಭುತವಾದಂಥ ಶಕ್ತಿ ಇದೆ. ಈ ಒಂದು ಮಾತು ಪ್ರತಿಯೊಂದು ಕಾಲಕ್ಕೂ ಕೂಡ ಪ್ರಸ್ತುತ. ಜ್ಞಾನಕ್ಕೆ ಅಂತಹ ಒಂದು ಶಕ್ತಿ ಇದೆ. ಮನುಷ್ಯನಲ್ಲಿ ಜ್ಞಾನದ ಒಡಲು ಯಾವಾಗ ಹೆಚ್ಚಾಗುತ್ತದೋ ಅವನ ಆತ್ಮದಲ್ಲಿ ಒಂದು ಶಕ್ತಿ ಅಂತಕ್ಕಂಥದ್ದು ಉದಿಸುತ್ತದೆ. ಅಂಥ ಜ್ಞಾನವನ್ನು ಉಣಬಡಿಸ್ತಕ್ಕಂಥ ಸ್ಥಳವೇ ಶಾಲೆ. ಅಲ್ಲಿಂದಲೇ ಪ್ರತಿಯೊಬ್ಬ ವಿದ್ಯಾರ್ಥಿಯ ಒಂದು ಜ್ಞಾನದ ಒಂದು ಮಾರ್ಗ ಅಂತಕ್ಕಂಥದ್ದು ಪ್ರಾರಂಭವಾಗುತ್ತದೆ. ಅಂತಹ ಒಂದು ಸ್ಥಳದ ಬಗ್ಗೆ, ಅಂಥ ಒಂದು ಶಾಲೆಯ ಬಗ್ಗೆ ಒಂದು ಹಾಡನ್ನು ಬರೆದಿದ್ದೇನೆ. ಆ ಹಾಡನ್ನು ಹಾಡ್ತಕ್ಕಂಥ ಪುಟ್ಟ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ನಮ್ಮ ಶಾಲೆಯಲ್ಲಿ ದಿನವೂ ಕಲಿಕೆಯ ಜಾತ್ರೆಯೇ, ಗುರುಗಳು ಕಲಿಸಿದ ಜ್ಞಾನ ಅಳಿಸಲು ಸಾಧ್ಯವೇ? ನಮ್ಮ ಶಾಲೆಯಲ್ಲಿ ದಿನವೂ ಕಲಿಕೆಯ ಜಾತ್ರೆಯೇ, ಗುರುಗಳು ಕಲಿಸಿದ ಜ್ಞಾನ ಅಳಿಸಲು ಸಾಧ್ಯವೇ? ಹೆಜ್ಜೆ ನಿನ ಸವೆಗೂಡಿದು ಇಲ್ಲಿ ಕಲಿಕೆಯ ಪರಮಾನ, ಇಲ್ಲಿ ಗುರುವೇ ಯಜಮಾನ. ನಮ್ಮ ಶಾಲೆಯಲ್ಲಿ ದಿನವೂ ಕಲಿಕೆಯ ಜಾತ್ರೆಯೇ, ಗುರುಗಳು ಕಲಿಸಿದ ಜ್ಞಾನ ಅಳಿಸಲು ಸಾಧ್ಯವೇ? ಕಲಿಯುವ ಪುಟಾಣಿ ಮಕ್ಕಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಗುರುವು ದಾರಿದೀಪವಾದರು. ಕಲಿಯುವ ಪುಟಾಣಿ ಮಕ್ಕಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಗುರುವು ದಾರಿದೀಪವಾದರು. ಬದುಕಿನ ಬವಣೆ ಇದ್ದಾರು ಜ್ಞಾನದ ಒಡಲು ತುಂಬಿದೆ, ಕಲಿಯುವ ಮನಸ್ಸಿಗೆ ಆಧಾರವೇ ನೀನಾದೆ. ಈ ಗುರುಗಳೇ ಕಣ್ಣಾಗಲಿ ಕಣ್ಣಿನ ಹನಿಯಲ್ಲೇ ಬಾಳಿಗೆ ಹೂಮಳೆ. ಈ ಗುರುಗಳೇ ಕಣ್ಣಾಗಲಿ ಕಣ್ಣಿನ ಹನಿಯಲ್ಲೇ ಬಾಳಿಗೆ ಹೂಮಳೆ. ನಮ್ಮ ಶಾಲೆಯಲ್ಲಿ ದಿನವೂ ಕಲಿಕೆಯ ಜಾತ್ರೆಯೇ, ಗುರುಗಳು ಕಲಿಸಿದ ಜ್ಞಾನವು ಅಳಿಸಲು ಸಾಧ್ಯವೇ? ಹೆಜ್ಜೆ ನಿನ್ನ ಸವೆಗೂಡಿದು ಇಲ್ಲಿ ಕಲಿಕೆಯ ಪರಮಾನ, ಇಲ್ಲಿ ಗುರುವೇ ಯಜಮಾನ. ನಮ್ಮ ಶಾಲೆಯಲ್ಲಿ ದಿನವೂ ಕಲಿಕೆಯ ಜಾತ್ರೆಯೇ, ಗುಳು ಗುರುಗಳು ಕಲಿಸಿದ ಜ್ಞಾನವು ಅಳಿಸಲು ಸಾಧ್ಯವೇ? ಗುರುವು ಶಿಷ್ಯನ ಅನುಬಂಧ ಸ್ವರ್ಗವೇ ನಾಚುವ ಹಾಗಿದೆ, ಅಕ್ಷರ ಮೊಗ್ಗು ಹರಳಿದರೆ ಅದಕ್ಕೆ ಸಾವಿರ ವರ್ಷವೇ. ಗುರುವು ಶಿಷ್ಯನ ಅನುಬಂಧ ಸ್ವರ್ಗವೇ ನಾಚುವ ಹಾಗಿದೆ, ಅಕ್ಷರ ಮೊಗ್ಗು ಹರಳಿದರೆ ಅದಕ್ಕೆ ಸಾವಿರ ವರ್ಷವೇ. ಕಣ್ಣೆರಡೂ ಇರಬಹುದು ಮಕ್ಕಳೊಂದೇ ಅಲ್ಲವೇ, ಮಕ್ಕಳು ಹಲವಲವು ಕಲಿಸುವುದೊಂದೇ ಅಲ್ಲವೇ.
ಈ ಜೀವನ ಸಂಜೀವಿನಿ, ಇದು ಗುರುವಿನ ಆಶಯ, ಹೇಳು ಸುಭಾಷಯ. ಈ ಜೀವನ ಸಂಜೀವಿನಿ, ಇದು ಗುರುವಿನ ಆಶಯ, ಹೇಳು ಸುಭಾಷಯ. ನಮ್ಮ ಶಾಲೆಯಲ್ಲಿ ದಿನವೂ ಕಲಿಕೆಯ ಜಾತ್ರೆಯೇ, ಗುರುಗಳು ಕಲಿಸಿದ ಜ್ಞಾನವು ಅಳಿಸಲು ಸಾಧ್ಯವೇ? ಹೆಜ್ಜೆ ನಿನ ಸವೆಗೂಡಿದು ಇಲ್ಲಿ ಕಲಿಕೆಯ ಪರಮಾನ, ಇಲ್ಲಿ ಗುರುವೇ ಯಜಮಾನ. ಹೆಜ್ಜೆ ನಿನ ಸವೆಗೂಡಿದು ಇಲ್ಲಿ ಕಲಿಕೆಯ ಪರಮಾನ, ಗುರುವೇ ಯಜಮಾನ, ಗುರುವೇ ಯಜಮಾನ. ವಂದನೆಗಳು.